ಕನ್ಯಾ ಹುಡುಕ್ಯಾಡಿ ಸಾಕೈತ್ರಿ ಈ ಫೋಟೋಗ್ರಾಫರ್ಗ, ಕನ್ಯಾ ಕೊಟ್ರ ಪುಣ್ಯ ಬರ್ತೈತ್ರಿ. ಆ ದೇವ್ರು ನನ್ ಕೆಲ್ಸಕ್ ಮೆಚ್ಚಿ ಕೈಲಾಸ ಕೊಡದಿದ್ರು ಅವನವನ ಒಂದ್ ಕರಿ ಕತ್ತಿ ಅಂತ ಹೆಣ್ಣು ಜೋಡ್ ಮಾಡಿದಂದ್ರ ಮೊತ್ತಿನಂತ ಸಂಸಾರ ಮಾಡ್ಕೊಂಡು ಹೋಗ್ತಿದ್ದ. ನಮ್ಮೂರಾಗ ಮಾದೇವಿ ನೇಬಣ ಎಲ್ಲಾ ಮೆರವಣಿಗೆ ಹೊಂಟ್ರ ಈ ಫೋಟೋಗ್ರಾಫರ್ ಬೇಕು. ಅವನವನ ಫೋಟೋಗ್ರಾಫರ್ ಜೊತೆ ಕೋತ್ ಫೋಟೋ ತಕೊಳಕ ಒಂದು ಹೆಣ್ಣು ಸಿಗವಲ್ದು. ಅವನವನ ಎಲ್ಲ ಬ್ರಹ್ಮ ನನ್ನ ಹಣೆ ಬರಹ ಬರಿ ನೀವು ಮುಂದ ಆ ಬ್ರಹ್ಮನ ಕೈಯಾಗ ಏನ್ ಬಂದಿತ್ತು ಯಾರಿಗ್ ಗೊತ್ತ. ಹೆಣ್ತಿ ಅದಾಳೋ ಇಲ್ಲೋ ಅಂತ ಒಂದು ವಾಟ್ಸಪ್ ನಾಗ ಮೆಸೇಜ್ ಹಾಕಿ ತಿಳಿಸಿದ ತಂದ್ರ ಅವಂದು, ಅವನ ಹೆಂಡತಿದು, ಅವನ ಮಕ್ಕಳದು, ಅವನ ಮೊಮ್ಮಕ್ಕಳದು ಎಲ್ಲಾರ್ದು ಫ್ರೀಯಾಗಿ ಫೋಟೋ ಹೊಡೆದು ತೊಳೆದು ಕೊಡ್ತಿದ್ದ. ಅವನವನ ಈ ಊರಾಗಿನ ಗುಂಡಾಚಾರ್ಯನು ಪಂಡಿತ್ ಹುಡ್ಕೊಂಡು ಈ ಊರಾಗ ಬಂದೀನಿ. ಆ ಮಗ ನನ್ನ ಕೈಯಾಗ ಸಿಗ್ತಾನೋ ಇಲ್ಲೋ. ಅವನವನು ದೇವ್ರಿಗೆ ಹತ್ತಿದ ಮಾತು. ಓ, ಯಾವ್ದೋ ಒಂದ್ ಕಾಲೇಜ್ ಹುಡುಗಿ ಈ ಕಡೆ ಬರ್ಲತ್ತದ. ಅವನವನ್ ಬಾರ್ಲಿ ಬಾರ್ಲಿ.
ಸೀರೆ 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 ಉಟ್ರೆ ಕಣ್ ಕಣ್ ಬಿಟ್ಕೊಂಡ್ ನೋಡ್ತೀರಾ, ಪುಟ್ಟ ಪುಟ್ಟ ಗೌನ ನೋಡ್ರೆ ಹಿಂದೆ ಹಿಂದೆ ಬರ್ತೀರಾ. ಸೀರೆ ಅಲ್ಲ ಗೌನು ಅಲ್ಲ ಉಟ್ಟ ಬಟ್ಟೆ ನೋಡೋದ್ರಾಗೆ ಎಲ್ಲ ಐತೆ, ನಿಮ್ಮ ಬುದ್ಧಿ ಇಲ್ಲ. ಹೂ ಅಂತೀಯ ಅಮ್ಮವ, ಹೂ ಅಂತೀಯ ಅಮ್ಮವ, ಹೂ ಅಂತವ ಅಮ್ಮವ, ಹೂ ಅಂತವ ಅಮ್ಮವ.
ಲವ್ವಾತು ಲಪಡಾತು, ಮೊನ್ನೆ ಅವನ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತು. ಲವ್ವಾತೋ ಲಪಡಾತೋ, ಮೊನ್ನೆ ಅವನ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರೆತೋದಾಗ ಮನದಲ್ಲಿ, ನಾ ತಿರುಗಿದ ಜಾಗ ಆಗ ಈಗ ಖಾಲಿ. ಯವ್ವ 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 ಯವ್ವ. ಅಲ್ರಿ, ಆ ಅಡ್ನಾಡಿ ಗುಂಡಾಚಾರಿ ಮಾತು ಕೇಳಿ ಇಂಥ ಡ್ರೆಸ್ ಹಾಕೊಂಡ್ ಬಂದಿನಿ, ಎಂತ ಪಜಿತಿಗೆ ಬಂದೇನ್ರಿ ಅವ್ವ ನಾನು. ಕುಂತ್ರ ಕುಂದ್ರಾಕ್ ಬರೋಲ್ದು, ನಿಂತ್ರ ನಿಂದ್ರಾಕ್ ಬರೋಲ್ದು, ನಿಂತ್ರ ಎಲ್ಲ ಟೈಟ್ ಆಗಿ ಟರ್ ಅಂತೈತೆ ಅನ್ನೋದು ನನಗೆ ಹೆದರಿಕೆ ಅವ್ವ.
ಬೇಷ್ ಆಕತ್ತಲ್ರಿ ನನಗೂ ಹೊಡ್ಕೊಳಕ.
ಯಾಕ ಹೆಂಗೈತ ಮೈಯಾಗ ತಗೊಲ್ಲನ ಕೈಯಾಗ?
ಮೇಡಮ್ಮ ಮೇಡಮ್ಮ, ತಪ್ಪು ತಿಳ್ಕೊಬ್ಯಾಡ್ರಿ. ಇಲ್ಲಿ ನನ್ನ ಕೈಯಾಗ ಏನಾದ್ರು ಸ್ವಲ್ಪ ನೋಡ್ರಲ್ಲ.
ಅಯ್ಯೋ, ನೀ ಫೋಟೋ ಹೊಡ್ಯಾವನ
ನೀ ಹ್ಞೂ ಅಂದ್ರ ನಿಂದು ಹೊಡಿತೀನಿ ಫೋಟೋನ.
ನಮ್ಮದಟ್ಟ ಮತ್ತೆ ಯಾರು ದುಡ್ತಿ?
ಏ ಇಲ್ಲ, ನಿನಗ್ ಬಿಟ್ರಿ ಯಾರ್ದು ಹೊಡೆಯಲ್ಲ. ನೀ ನನ್ನ ಮನಸ್ಸನ್ನ ಕೂತಿದಿ ಅಂದ್ರ ಎಟ್ ಬೇಕಟ್ ನಿಂದೇ ಹೊಡಿತೀನ.
ಹೌದಾ? ಮತ್ತ ಊರಾಗ ದನದನು ಹೊಡ್ದಿ ಅಂತಲ್ಲ,
ಏ ನೀರು ಬೇಕಾದ್ರ ಆ ದನದ ಯಾಕೆ ಹೊಡ್ಲೇನ?
ಯಾಕ ಹೆಂಗೈತೆ ಮೈಯಾಗ?
ಮೇಡಮ್ಮ
ಹೋಗೋ ಬರೋ ಎಲ್ಲ ಹೆಣ್ಣು ಮಕ್ಕಳಿಗೆ ನಿನಗ್ ಹೊಡಿತೀನಿ ನಿನಗ್ ಹೊಡಿತೀನಿ ಅಂತಂದ್ರೆ ಯಾಕ ಬಗ್ಗಶ ನಿನಗೆ ಯಾರು ಹೊಡೆದು ಕಳ್ಸಿಲ್ಲನ?
ಮೇಡಮ್ಮ,
ಅಪ್ಪ ನೀ ಅಲ್ಲೇ ನಿಂದ್ರ, ನನಗೆ ಹೆದರಿಕೆ ಬರತೈತಿ. ಯಾಕ
ತಪ್ಪು ತಿಳ್ಕೊಬೇಡ. ಹೆಂಗ ಬೇಕ ಹಂಗ ಹೊಡ್ಯಾಕ್ ಬರೋದಿಲ್ಲ ನನಗ. ನೆಟ್ಟಗ ಬೇಲೂರು ಶಿಲಾಬಾಲಿಕೆ ನಿತ್ತಂಗ ನಿಂತು ನೀ ಹೊಡಸ್ಕೊಂಡಿ ಅಂದ್ರ ನಿನಗ ಒಳ್ಳೇದು, ನನಗ ಒಳ್ಳೇದು. ಇರದಿದ್ರ ನಾಲ್ಕು ಮಂದಿ ಫೋಟೋ ನೋಡ್ದವ್ರು ಎಂತ ಬಂಗಾರದಂತ ಹುಡುಗಿ ಕೈ ಬಿಟ್ಟಾನಂತ ಬೈತಾರ.
ಯಪ್ಪ ನೀ ತಿಕ್ಕ ಬೇಡಪ್ಪ, ತಿಕ್ಕಿ ತಿಕ್ಕಿ ಗುಳ್ಳಿ ಎಬ್ಸ್ಕೊಂಡ ಮತ್ತೆ ನಮ್ ಡಾಕ್ಟರ್ ಕರಿಬೇಕಾಗತ್ ನಿನಗ್ ವಾಸಿ ಮಾಡಾಕ.
ಏ ಅದೆಲ್ಲ ಬಂದದ ಚಟ, ಅದು ಬಿಡಾಕ್ಯಾರ ಹೆಂಗ ಬರುತ್ತ
ಹುಟ್ಟು ಗುಣ ಸುಟ್ರು ಹೋಗುಲ್ಲ ಅಂತ. ಹೋಗ್ಲಿ ಬಿಡು. ಎಲ್ಲಿ ಮತ್ ಹಿಂಗ್ ಎದವತ್ತದೋ ಮಾತಾಡೋದ್ ನೋಡಿ ಎಲ್ಲಾರ ಬಡಸ್ಕೊಂಡ್ ಬಂದೇನಂತ ಮಾಡಿದ್ದೆ. ಇರ್ಲಿ, ಮತ್ತ ನಂದೊಂದು ಫೋಟೋ ಹೊಡಕ್ ಎಷ್ಟು ತಗೋತಿ?
ನೋಡ. ನಿಂದ ಫೋಟೋ, ಏ ನಿಂದು ತೋರ್ಸುದ್ರಾಗ ನಂದೈತೆ.
ಅಯ್ಯ ತೋರ್ಸ.
ಇಲ್ಲ ಇಲ್ಲಿ ಸ್ವಲ್ಪ ಕೇಳ
ಹೇಳ.
ನೋಡು. ಫೋಟೋ ಹೊಡಿಯಾಕಂತರ ನಮ್ ಕಡೆ ವಯಸ್ಸಿನವ್ರಿಗೆ 100 ರೂಪಾಯಿ 3, ಅದೇ ಮುದುಕರಿಗೆ 50 ರೂಪಾಯಿಗೆ 3, ಅದೇ ನಿಮ್ಮಂತ ಕಾಲೇಜ್ ಫಿಗರ್ಗಳಿಗೆ ಬರೇ 20 ರೂಪಾಯಿ 3.
ಇದೇನ್ಲೇ ಬರೇ ಮೂರ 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 ಅಂತ ಹಿಡ್ದ ಬಿಟ್ಟಿಯಲ್ಲ.
ಹೇ ಹಂಗಲ್ಲ, ಫೋಟೋ ಕಾಪಿ ಫೋಟೋ ಕಾಪಿ.
ಇವಂಗೇನಾರ ಆಗೈತಿ ಈ ಪರಿ? ಇಲ್ಲಿ ಅರ್ಜೆಂಟ್ ಇದ್ರು ಹೋಗ್ಯಾರ ಬಾ ಹೋಗು.
ಏ ಇಲ್ಲ, ನಿನಗ ನೋಡಾನ ನನಗ ಬಹಳ ತಳಮಳ ಅನ್ಸ್ಲಿಕತ್ತದ ಅವನ.
ನಾನ್ ನಿನ್ನ ಬೇಕಾದ್ರ ಒಂದ್ 5 ನಿಮಿಷ. ಇಲ್ಲ ಲೇಟ್, ಸ್ವಲ್ಪ ಲೇಟ್ ಆತಲ್ಲ ಅದಕ್ಕ ಆಗತ್ತಂಗ ಚರ.
ಎಸ್
ಮೂರರ ಮ್ಯಾಲ ಬಂದಿದ್ದಿ ಮತ್ ಈಗ ಟೈಮ್ ಹೌದ ಅದ್ರದ್ದು.
ಏ ಅವನ ಅವನ ಅಣ್ಣ, ನಂದು ಮನಸ್ಸು ಬಹಳ ಇದು ಆಲತ್ತದ. ಮತ್ತ ಆಕಿನ ಸಂಗಟ ಒಂದು ಒಗದು ಬಿಡೋಣ.
ನೀವು ಆಡೋದು ಬೇಡ, ನಿನ್ನ ನಂದಿನ ಐತೆ ಬಾಯ್ಲೆ. ನಮಗ ಮೂರು ವಜ್ಜಕ್ಕವು ಅಂದ್ರ
ಏ ನಿನಗ ಒಂದು ಕೊಡ್ತೀನ, ನನ್ನ ಅಂತೆಲ್ಲ ಆಡಿಟ್ಕೋತೀನಿ.
ಓಯ್ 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 ಓಯ್, ಏನು ನಿನ್ನ ಹತ್ರ ಯಾವ್ದು ಇಟ್ಕೊಳ್ಳವು?
ಫೋಟೋನ ಫೋಟೋ
ನಿನ್ನ ಹತ್ರ ಇಟ್ಕೊಂಡ್ ಏನ್ ಮಾಡ್ತಿ?
ತೂಗ ಹಾಕ್ತೀರ ನನ್ನ ಸ್ಟುಡಿಯೋದಾಗ.
ಸ್ಟುಡಿಯೋ
ಯವ್ವ, ಹಳ್ಳ ದಂಡ್ಯಾಗ. ಯವ್ವ, ಏ ಬಡ ಏ ಏ ಏ
ಯಾಕೆ ಈ ಪರಿ ಅಳಾಕತ್ತಿಯಲ್ಲ? ಯಾಕ ನಿನ್ನ ಸ್ಟುಡಿಯೋನ ಹಳ್ಳದ ದಂಡಿಗೆ ಹರ್ಕೊಂಡು ಹೋತನ?
ಏ ಅವನ ಹರ್ಕೊಂಡು ಹೋದ್ರು ಹೋಗ್ಲಿ ನನ್ನ ಸ್ಟುಡಿಯೋ. ಸ್ಟುಡಿಯೋದೊಳಗೆ ಇದ್ದ ಬಿದ್ದ ಕಂಪ್ಯೂಟರ್ ಇನ್ನ ಬಹಳ ಬಹಳ ಸಾಮಾನೆಲ್ಲ ಮಾರಿ ಈ ಗುಂಡಾಚಾರಿ ಕೈಯಾಗ ಕೊಟ್ಟು ಇವ್ ಇದು ಕರಿ ಡಬ್ಬ ಕೊಳಗ ಹಾಕೊಂಡು ಊರ್ ಊರ್ ತಿರ್ಗಾಡೋಂಗಾಗೈತ ನನ್ನ ಜೀವನ.
ಆ ಗುಂಡಾಚಾರಿ ಕೈಯಾಗ ಯಾಕ ನಿನ್ನ ದುಡ್ಡು ಕೊಡಾಕ ಹೋಗಿದ್ದಿ?
ಹುಚ್ಚ ಮದ್ವಿ ಹುಚ್ಚ ಅವನ ಯಾವ್ದೋ ಒಂದು ಫಿಗರ್ ಫೋಟೋ ತೋರಿಸಿ ಅಕ್ಕಿನ ಜೊತೆ ನಾನು ಮದ್ವಿ ಮಾಡ್ತಾನಂತ ಹೇಳಿ ಕೈಯೊಂದು ಬಾಯೊಂದು ಕಳ್ಕೊಂಡು ಹಿಂಗ ಮೆಂಟಲ ತಿರ್ಗಾಡತೀನ.
ಅಯ್ಯೋ, ಇದು ಗುಂಡಾಚಾರಿ ಕೇಸ ಇದು ಸುದ್ದಾತ್ ನೋಡು. ಆ ಗುಂಡಾಚಾರಿ ನಿನ್ನ ಮದ್ವೆ ಮಾಡುದು ಒಂದ, ನಮ್ಮ ದೇಶ ಬಿಟ್ಟು ಕೊರೋನಾ ಓಡಿ ಹೋಗೋದು ಒಂದ.
ಅವನವನು ಕೊರೋನಾ ಕೋವಿಡ್-19 ಅದು ನಮ್ಮ ದೇಶ ಬಿಟ್ಟು ಹೋಗುದಿಲ್ಲ. ನೀ ಇನ್ನು ನನ್ನ ಮದ್ವೆ ಆಗುದಿಲ್ಲಂತಿ?
ಅಷ್ಟ್ರಾಗ ತಿಳ್ಕೊಂಡ್ಬಿಡ್ಬೇಕು ನೀ, ಎತ್ತ ಇರ್ತದ
ಹಾ, ಹಿಂಗೇನು?
ಹಂಗೆ.
ಹಾ, ಕೊರೋನಾ ಕೋವಿಡ್ ಅನ್ನೋದು ಅದೆಲ್ಲ ಸುಳ್ಳು ಮೋಸ.
ಆ ಗುಂಡಾಚಾರಿ ಹೇಳೋದು ಬರೀ ಸುಳ್ಳು ಮೋಸ. ನಿನ್ನ ಮದುವೆ ಆಗೋದಿಲ್ಲ ಈಗ ಬ್ಯಾತನ.
ಅಯ್ಯಪ್ಪೋ, ಇಲ್ಲಿಗೆ ಬಂತ ನನ್ನ ಬರ. ಅವನ ಕೊರೋನಾ ಹೋಲಿಕೆ ಕೊಟ್ಟು ಕೊಟ್ಟು ಮಾತಾಡುವಂಗೈತೆ. ಅವನವನು ಮದುವೆ ಹುಚ್ಚಿ ಹೋದ್ರೆ ಹೋಗ್ಲಿ ಬಿಡ.
ಯಪ್ಪ ಜೂನಿಯರ್ ಉಪೇಂದ್ರ, ನಿನ್ನ ಸೂಟ್ ಆಗೋಲ್ಲ ಅದು. ನೀನ್ ನಿನ್ನ ಭಾಷೆ ಒಳಗ ಮಾತಾಡು.
ಹಾ, ಹಂಗಾರ ನಿಂದರ ಒಂದು ಹೊಡ್ಕೊಳ.
ನೀ ಎಲ್ಲ ಹೊಡ್ಯಾಕ ರೆಡಿ ಆಗಿಯೋ, ಆದ್ರ ಹೊಡೆದ ಮೇಲೆ ನನ್ನ ಕೊಡಾಕ ದುಡ್ಡು ಇಲ್ಲ.
ಏ ಅವನವನು ದುಡ್ಡು ಆ ಮಗನಿಗೆ ಬೇಕ? ನಿನ್ನ ಚಂದಾನ್ ಮುಖ ನನ್ನ ಇದ್ರಾಗ ಮೂಡಿದ್ರ ಸಾಕ.
ಆತಾತ, ನಿನ್ನ ಇದ್ರಾಗ ಮೂಡ್ಬೇಕಾದ್ರ ನಾನ್ ನಿಂದಿರ್ತೀನಿ, ನಿನ್ನ ಎಷ್ಟು ಬೇಕ ಅಷ್ಟು ಹೊಡ್ಕೊಂಡು.
ಹಾ ಹಾ, ನೇಂದರ ಮತ್ ರೆಡಿ 1 2. ಸ್ವಲ್ಪ ಮ್ಯಾಕೆತ್ತ
ಓಯ್, ಏನದು
ಮುಖ ಮ್ಯಾಕೆತ್ತ.
ಹಂಗಾರ? ನೀ ಕೌನ್ಸ್ನಿಗಿಟ್ಟು ಕಟ್ಟಿಬೇಡ ದೋಸ್ತ.
ಏ ಇಲ್ಲ,
ನಾ ಇನ್ನೂ ಚೆನ್ನಾಗಿದ್ದೀನಿ, ನನಗೇನು ಗೊತ್ತಿಲ್ಲ.
ಓ ನಾ ಕಲಿಸಿ ಕೊಡ್ತೀನಲ್ಲ, ನೀ ಯಾಕೆ ಹಂಗ ಮಾಡ್ತಿ?
ಅಯ್ಯ, ಮೂರ್ ರಾತಿ ಇನ್ನೇನು ಕಲಿಸ್ಕೊಡ್ತಿದಿ? ಎಲ್ಲ ಮುಗ್ದೈತ್ ನಿಂದು.
ಏ ಇಲ್ಲ, ಅವನ
ಆತ.
ಹಂಗಾದ್ರ ಒಂದ್ ಸ್ವಲ್ಪ ನಿಂದ ಕಿಸಿ ಅಲ್ಲ.
ಓಯ್, ಏನ
ಏ ಬಾಯಿನ ಹೂರ
ಹಂಗಂದ್ಯ? ನೋಡ ದೋಸ್ತ, ನೀ ಹೇಳ್ದಂಗ ನಿಂದ್ರಂದ್ರಕ್ ಆಗೋಲ್ಲ. ನಾ ಹೆಂಗ ನಿಂದಿರ್ತೀನಿ ಹಂಗ ನೀನ ಹೊಡ್ಕೊ.
ಆಯ್ತ, ನನಗೂ ಬಹಳ ಬ್ಯಾಸರ ಆಗ್ಯದ.
ಆಗ್ಯದ ಆಗ್ಯದ.
ನಿನಗ ಒಂದು ಹೊಡೆದ ನಿನಗ ಕಳಿಸೇ ಬಿಡ್ತೀನಿ. ನಾವು
ಈಗೇನು ಹೊಡ್ಯಾವ ಏನ್ ಇಷ್ಟ ಪುರಾಣ ಹೇಳ್ಕೊಂಡ್ ನಿಂದ್ರ ನಾವ್ ಹಕ್ಕಿ ನೋಡ್ ಮತ್ತ.
ತಡಿ, ಅವನವನು ಎಷ್ಟ್ ಅರ್ಜೆಂಟ್ ಅರೆ ಮಾಡಾಕತ್ತಿ. ದೀಪಾವಳಿ ಹಬ್ಬದಾಗ ನಾವು ಮಂದಿ ಬಂದದ, ಅವ್ರ ಮುಂದೆ ಚಂದ ಪೋಸ್ ಕೊಟ್ಟು ಹೊಡಸ್ಕೊಂಡಿ ಅಂದ್ರ ನಿನಗ ಒಳ್ಳೇದ, ನನಗ ಒಳ್ಳೇದ.
ಹೌದಾ? ನಿಂದ್ರಲ್ಲ ಹಂಗಾರ ಚಂದ ಹೊಡಿಬೇಕ,
ಹಾ, ನೇಂದ ಹೈ ಮಸ್ತ್ ಹೊಡಿತೇನ ಅವನ.
ನಿಂದ್ರಾಗ ನಂದ ಮೂಡ್ಬೇಕು.
ಏ ನಿಂದೆ ಹೊಡೆದು ಬಿಡ್ತೇನ ಅವನ್ನ, ಹತ್ತ ಬೇಡ.
ನಿಂದ್ರಲ್ಲ?
ಹಾ, ಆ ವಾವ್, ಬ್ಯೂಟಿಫುಲ್ ಫಾಲ್.
ಅಣ್ಣ ಮುಂದ್ಗಡೆ ಮುಚ್ಚ ತೆಗೆದು ಮಾತ್ರ ಮರಿಬೇಡ ಕಣಣ್ಣ.
ಏ ನಂದ್ ಯಾವತ್ಲೂ ಓಪನ್ ಲಾಟ, ನೀ ವಿಚಾರೇ ಮಾಡುದು ಬೇಡ.
ಬಾಳ ಓಪನ್ ಇರ್ಬೇಡ, ಧೂಳು ಕುಂದಿರ್ತೈತಿ.
ಏ ಇಲ್ಲ, ಆ ಧೂಳು ಕುಡ್ರು ಟೈಮ್ದಾಗ ಅದಕ್ಕೆ ಮುಸ್ತಿನಲ್ಲ.
ಓ ಇವನು ಮುಚ್ಚಳ ಮಾಡ್ಯಾನ ಅದಕ್ಕ.
ಆ ಮತ್ತ
ಶಾಣೆ ಹೆಚ್ಚಿ ನಗತಾನ. ಆತ ಹಂಗಾರ ಫೋಟೋ ಹೊಡೆದಿಲ್ಲ,
ಮಾತಾಡ್ದೆ ನಾವು.
ಕಾಪಿ ಕೊಡು.
ಏ ನಾಳೆ ಕೊಡ್ತೀನ, ಇವತ್ತು ತೊಳ್ಕೊಂಡು ಬರ್ತೀನಿ.
ಬ್ಯಾಡ, ನಮ್ ಬಚ್ಚಲ ಐತಿ, ಅದ್ರಾಗ ತೊಳ್ಕೊಂತೀವಿ.
ನಿನ್ನ ಬಚ್ಚಲ್ದಾಗ ತೊಳೆದ್ರ ನಿನ್ನ ಅಂದ ಚಂದ ಅಂದ ಇದು ಅದು ಚಂದ ಮೂಡ್ಬೇಕಲ್ಲ ನಮ್ಮದು ಫೋಟೋದಾಗ.
ಹಂಗಂದ್ಯಾ? ಆಯ್ತ ಹಂಗಾರ ನಾಳೆ ಇದ ಟೈಮ್ಕ ಇದ ಜಾಗದಾಗ ಬರ್ತೀನಿ, ಇಲ್ಲೇ ಕೊಟ್ಟು ಬಿಡು.
ಹಾ ಹಾ ಆಯ್ತು ಬಾರ, ನಿನ್ನ ಫೋಟೋ ನಾಳೆಗೆ ಫಸ್ಟ್ ಕ್ಲಾಸ್ ತೊಳೆದು ಕೊಡ್ತೇನೆ.
ಹಂಗಂದಿ ನೈನ ಬರ್ಲ್ಯಾ?
ಹಾ ಹೋಗಿ ಬಾ, ನಾಳೆ ಇದೇ ಟೈಮಿಗೆ ಬಾ.
ಬರ್ಲ್ಯಾ?
ಆ ಆ
ಟಾಟಾ. ಹಾಯ್ ಹಾಯ್.
ಇನ್ನು.
ಅಯ್ಯೋ ಡಬ್ಬ ಬಿತ್ತಿದ.
ಅಯ್ಯಯ್ಯೋ ಮುರಿದಳಪ್ಪ ನವನಿಕ್ಕಿ ಸೊಂಟೆ ಮುರಿದ್ಬಿಟ್ಟ. ಮೊದ್ಲೇ ನಮಗ್ ಸಡ್ಲ, ಅದ್ರ ಈಕಿ ಖತರ್ನಾಕ ಆಗ್ಬಿಟ್ಟ. ಏ ಹುಡುಗಿ, ಅವನವ್ ನನಗ ಐದು ತಳಗ ಬೀಳಿಸಿ ನಕ್ಕೋತ ನಿಂತೀಯನ, ಬಾರ ಎಬಸಾಕತ್ತಿ.
ಯಾಕ ನಿನಗೆ ಹೇಳಾಕ ಬರೋಲ್ಲ?
ಅವನವನ ವಯಸ್ನಾಗ ಬಾಳ ಎಬಸಿನ, ಈಗ ಸೀಸನ್ ಮುಗಿದ್ ಹೋಗ್ಯದ. ನಿಮ್ಮಂತ ಹುಡುಗಿಯಾರ ಮುಂದೆ ನಿಂತಿ ಎಬಸ್ರ ಭಯಾನಕಾಗಿ ಹೇಳ್ತೀನಿ, ಬಾ ಎಬಸಾಕತ್ತಿ.
ಅರ್ಧ ಅರೆ ಮುಗಿದ್ರ ಒಂದೊಂದು ಹುಡುಗಿಯರ್ ತಿಂಡಿ ಮುರಿದಿಲ್ಲ. ಇವಂದು ಇವಂದು ಎಂತಾದಿರಬೇಕಂತಿ ನಾನು.
ಅದು ಹೇಳ್ತಾರಲ್ಲ, ಗೊತ್ತದೇನ್ ನಿನಗ?
ಹಾ
ಹುಂಚಿಕಾಯಿ ಗಿಡ ಮುಂಪಾಗಿರ್ತದ, ಆದ್ರ ಹುಂಚಿಕಾಯಿ ಹುಳಿ ಯಾವತ್ತೂ ಹೋಗಿರಲ್ಲ.
ಹಾ ಏ ನಿಂದು ತುಂಬಿ ತುಳಿಕ್ಯಾಡಕತೈತಿಯಪ್ಪ, ನನಗ್ ಗೊತ್ತಿಲ್ಲ.
ಹಂಗ ಅವನವನ ಸಹ ಸಿಕ್ಕಿ ತಿಳ್ಕೊನಿ ವೈನಿ ಹರ್ಲಿಕತ್ತದ ಕಡೆ
ಆಯ್ತು, ಎದ್ದಾರ ಮ್ಯಾಕೆ ತಡಿ ದೋಸ್ತ, ಒಮ್ಮಕ್ಳು ಎಬ್ಸಂಗಿಲ್ಲ, ಹಗರ್ಕ ಎಬಸ್ತಾನ. ಎತ್ ನೋಡಿ ಈಗ ಎದ್ರ ಇಲ್ಲ ಏನ್ ಮಕ್ಕೊಂಡ್ರೆ?
ದಿಂದ್ರ ತಳಗ ಛತ್ರಿ ಒಂದು ಬಿದ್ದು ಅದೊಂದು ತಗೋತಾವನವನ.
ಆಯ್ತ್ ನೋಡಿ.
ಯಾಕಂದ್ರ ಗುಂಡಾಚಾರಿ ಐಡೆಂಟಿಟಿನ ಕುರುಚಿ ಇದು ಅಲ್ಲಲ್ಲ ಛತ್ರಿ ಟೆಪಿಗೆ ಅವನವ್ ನೀವ್ ಎರಡು ಬಿಟ್ಟಂದ್ರ ಇವ ಬಂದನ ಓತಿಕೇತ್ ನನ್ನ ಮಗ ತಿಳ್ಕೊತಾರ.
ನಿಮ್ಮ ಅವನು ಸೂಪಿ ನೀಯ? ನಾ ಎಲ್ಲೋ ಖತರ್ನಾಕ್ ಫಿಗರ್ ಕಾಣಿಸ್ಲಿಕತ್ತದ, ಇದು ಯಾವ ಜವಾರಿ ಫಿಗರ್ ನಮ್ಮ ಊರಾಗ ಬಂದದ ಅಂತ ಅನ್ಕೊಂಡಿದ್ದೆ. ಅವನವನ್ ಈಕಿ ಅತ್ ಗೊತ್ತಿದ್ರ ಸೀದಾ ಹೋಗಿ ಈಕಿ ಮುಂದ ಹಿಂಗ ಆಯ್ತಿದ್ದ.
ಯಪ್ಪ, ಹಂಗಾದ ಮುರ್ಕೊಂಡ್ ಓದಿತ್ತು. ಕೊಡಿ ಕೊಡಿ ಕೊಡಿ, ನೀ ಏನು ತಿಳ್ಕೊಂಡಿ?
ಏ ವಾಡಿಯ, ನಾ ಬ್ಯಾರೆನೇ ಇರ್ತದ ನಮ್ಮ ತಲ್ಯಾಗ.
ಹಾ ಇರ್ಲಪ್ಪ, ನಿಂದು ಓಡುತ್ತೆಪ್ಪ. ಹಾರಾಡಪ್ಪ, ಇನ್ನೊಂದ್ 2 ತಾಸು ಹಾರಾಡು, ಆಮೇಲೆ ಕೊಟ್ಟು ಹೊಕ್ಕಿ ಹಿಡ್ಕೊಂಡ್ ಕುಂದ್ರು ಅಂತೆ.
ಬ್ಯಾಡ ಬ್ಯಾಡ, ಬಿಟ್ಟು ಹೋದ್ರ ಬಾಳ ತ್ರಾಸ ಆಗ್ತೈತೆ.
ನೀ ಬ್ಯಾಡ ಅಂದ್ರೆ
ನಾವು ನೋಡಿ ಹೆಚ್ಚು ಆಗತ್ತೇನೆ.
ನೀ ಬ್ಯಾಡ ಅಂದ್ರೆ ಇನ್ನೊಂದ್ 2 ತಾಸು ನಾ ಬಿಡಂಗಿಲ್ಲ ನೀನ್ ಒಟ್ಟ.
2 ತಾಸು ನಮ್ದೆಲ್ಲ ಹಗರ ಆಗಿರ್ತದ ತಗೋ.
ನೀನ ಮುಂಡ ಮುಚ್ಚಿ
ನೀ ಮಾಡು ತಗೋ ಅಂದ್ರು ನಾವು ಅಲ್ಲ ತಿರ್ತೇವು, ನಮಗ್ ಮನಿ ಬೇಕಾಗಿರ್ತದ, ಹೋಗಿ ಮಾಡ್ಕೊಂಡ್ ಮಕ್ಕೊಂಡ್ ಬಿಡ್ತೇವು.
ಏನಂದೆ? ಇನ್ನೊಂದ್ಸಲ ಹಾಯ್ಬೇಕಂದೆ.
ಹಾ
ಯಪ್ಪ, ಒಂದು ಸಲ ಹೇಳ್ದಕ್ಕ ಡಬ್ಬ ಬಿದ್ದ ಮ್ಯಾಲೆ ಹೇಳಕ್ ಆಗವಲ್ ನಿನಗ. ಏನ್ ಇನ್ನೊಂದ್ಸಲ ಆದಿಂದ ತಿಳ್ಕೊ, ಸೀದಾ ಆಂಬ್ಯುಲೆನ್ಸ್ನಾಗ ಬೀಳ್ತೀನಿ.
ಸೂಪಿ, ಅವನವನು ಸದಾ ನಿನ್ನ ಚಿಂತೆ ಆಗ, ನಿನ್ನ ನೆನಪನಾಗ ನೀ ನಮಗ್ ಎಲ್ಲೋ ಶೆಡ್ಡಿನ ವಿಚಾರ ಮಾಡಿಸ್ತೀ ಅಂತ ಕೂತ್ರ ಅವನವ್ ನೀ ಬಂದ್ ಸೀದಾ ತಂದ ಮುಸ್ರಿ ನೀರ್ ತಂದ ಮೋತಿ ಮ್ಯಾಲ ಚಲ್ದಂಗ ಮಾತಾಡ್ತಲ್ಲ, ನಿನಗ ಬುದ್ಧಿ ಕೊಟ್ಟಾನ ಇಲ್ಲ ಮಗ ದೇವ್ರ.
ನನ್ನ ಬುದ್ಧಿ ಕಿವ್ಯಾಗ ತುಂಬಿ ತುಳ್ಕ್ಯಾಡಕತ್ತೈತಿ.
ಕಿವ್ಯಾಗ ಅಂದ್ರ ಮತ್ ಬ್ಯಾರೆ ಕಡೆ ಅಂದ್ರ ತಲ್ಯಾಗ ಬುದ್ಧಿ ಎಲ್ಲರಿಗೂ ತಲ್ಯಾಗ ಇರ್ತದ, ನೀ ಕಿವ್ಯಾಗ ತಲ್ಯಾಗತ್ತ ಇಲ್ಲ ಅದಕ್.
ಅದು ಓ ಹೌದ, ಇಲ್ಲ ಮರ್ತಿದ್ನೆ. ಹೋಲ್ ಬಿಡ್ರಿ ಗುಂಡಾಚಾರ್ಯವ್ರಿ, ನೀವ್ ಹೇಳ್ದಾಗ ನೋಡ್ರಿ ಡ್ರೆಸ್ ಹಾಕೊಂಡು ಬಂದಿನಿ, ಹೆಂಗ್ ಕಾಣಕತ್ತೀನಿ?
ಹಾ
Oh my god, really?
Subbi, ನನ್ನೂ ಎರಡ್ ಕಣ್ಣಂತೂ ಸಾಲಲಾಗ್ಯಾವ.
ಪಾಪ
ನಮ್ಮ ಮಾಸ್ಟರ್ದ ಒಂದ್ ಎರಡು ತಗೊಂಡು ನೋಡಬೇಕ ಅನಸ್ತದ ಕರೆ.
ಮಾಸ್ತರನು ಅವೇ ಉಪಯೋಗ ಇಲ್ಲ, ತಗೊಂಡ್ಬಿಡು. ಅರ್ಧಂಬರ್ಧ ನಿಮ್ದ ಮತ್ತೆ
ಇಲ್ಲ, ನಮ್ಮ ಮ್ಯೂಸಿಕ್ ಕ್ಯಾನ್ಸಲ್ ಆಗ್ತದಲ್ಲ, ಅವ್ರೇನು ಬಾರಿಸ್ಬೇಕು, ಎಲ್ಲೆಲ್ಲಿ ಹೊಡಿಬೇಕು ಅದು ಅವ್ರಿಗೆ ಗೊತ್ತಾಗಲ್ಲ.
ದೋಸ್ತ ಇಲ್ಲಿ ಕೇಳ,
ಹಾ ಹೇಳ.
ಮಾಸ್ತರ್ ಕೈ ಕಣ್ಣು ಕಾಣ್ಲಿಕ್ಕಂದ್ರ ಕೈ ಕಾಣ್ತಾವ ದೋಸ್ತ, ತಲೆ ಕೆಡಿಸ್ಕೊಬೇಡ. ಆಗ ನೋಡಲೆ ದೃಷ್ಟಿ ಮ್ಯಾಲ ಐತಿ, ಕೈ
ಹಂಗಲ್ಲ, ಅದೇ ಅಂತೇಳಿ ಬ್ಯಾರದ್ರಾಗ ಹೋದ್ರು ಅಲ್ಲ ಹೊಂಟದ ಅನ್ಕೊಂಡ್ರೆ ಏನ್ ಮಾಡೋದು?
ಕೈಯಾಡ್ಸಿರೋ ಸಮಾಧಾನ ಮಾಡ್ಕೋತಾರ ಮಾಸ್ತರ, ತಲೆ ಕೆಡಿಸ್ಕೊಬೇಡ. ಆಗ
ಬಾಳ ಕೈ ಆಡಿಸಬಾರದು, ಆಡಿಸಬಾರ ಜಾಗನಾಗ ಆಡಿಸಿದ್ರೆ ಏನಾಗ್ತದ ನಿನಗ ಗೊತ್ತದಲ್ಲ.
ನಿನ್ನಷ್ಟು ಅನುಭವ ನನಗಾಗಿಲ್ ದೇವ್ರ.
ಹೋದ ಬಿಡು ಸೊಬ್ಬೆ, ನಿನ್ನ ಮನಸ್ಸಿನ ಸಂತೋಷಕ್ಕ ಏನು ತಂದಿನಿ ಗೊತ್ತದ ನಿನಗ?
ಯವ್ವ ಯವ್ವ ಯವ್ವ, ಹೊರಗ್ ತೆಗೀರಿ, ಜಲ್ದಿ ತೆಗೀರಿ.
ನೋಡ್ಲಾಕ ಬಾದಿನ ಆತ ತೆಗೀರಿ.
ಯಾರಿಗೆ ತೋರಿಸ್ಬೇಡ. 20 ತೊಲಿ ಬಂಗಾರ ಚೈನ್ ಅದ, 20 ತೊಲಿ. ಒಂದ್ ಸೆಕೆಂಡ್ ದಿಂದ್ರ ಕೈಯಾಗ ಕೊಡತಕ್ಕ ಸಮಾಧಾನ ಇರುತ್ತೆ ತಗೋ, ನಮಗ್ ಬಾಳ ವಜ್ಜ ಇರ್ತದ. ನೋಡ್ ಸುದ್ದಿ,
ಈ ಎಷ್ಟ್ ದಿಮಾಕ್ ಮಾಡಾಕತ್ತಿ ಅಂದ್ರೆ ಏನೂ ತಂದಿಲ್ಲ ಅನ್ನೋದು ನನಗ್ ಗೊತ್ತೈತಿ.
ತಂದಿನ ತಂದಿನಿ ಅಂತ ಹೇಳಿನಿ. ಆದ ನನ್ನ ಅಂತಕ್ ಇರ್ಲಿಲ್ಲ ಅಂದ್ರೆ ನಾ ಇಟ್ಟು ತಿಂಡಿಲೇ ಮಾತಾಡಲ್ಲ. ಯಾಕಂದ್ರ ನಮ್ದು ಬ್ಯಾಕಪ್ ಇದ್ದಕ್ರ ತಿಂಡಿ ಬಹಳ ಓಟ ಆಗ್ತದ.
ನೀ ತಿಂಡಿಗ್ ಬಿದ್ದಿ ಅಂತ ನನಗ್ ಗೊತ್ತೈತಿ. ತಿಂಡಿ ತೀರ್ಸು ಮಗಳ್ ನಾ ಬಂದಿನಿ, ಚಿಂತಿ ಮಾಡಬೇಡ.
ತೀರ್ಸಕತ್ತಿದ್ರ ಸಮಾಧಾನ ತಗೋ, ಹಿಡ್ಕೊ ಇದು ಚೈನ.
ಏನ
ನೋಡು ಸುಬ್ಬಿ, ಗುಂಡು ಮಾಮ ಚೈನ್ ಕೊಟ್ಟಾನ. ನಾಳೆಗೆ ನಿನ್ನ ಸೌತ್ಯಾರ ಇರ್ತಾರಲ್ಲ, ಅವ್ರ ಎಲ್ಲರಿಗ ಹೇಳು, ಮಾಮ ಖತರ್ನಾಕ್ ಕೊಟ್ಟಾನ, ನಾಳೆಗೆ ಸಂಜಿಕ್ ಬರ್ತಾನು ಅಂದಾನ, ಅದು ಆಟ ಬ್ಯಾರೆ ಅದ ಅಂತ ಹೇಳಿ ಬಹಳ
ಮಾಮ? ವಾ, ಎಷ್ಟು ಚಂದ ಐತ್ರಿ ನೀವು ಕೊಟ್ಟು ಬಂಗಾರ ಹೇಳಿ. ಕರೆನ ಕೊಟ್ಟ ಮಾತಿಗೆ ನಡ್ಕೋರಂದ್ರ ನೀವೊಬ್ರ ನೋಡ್ರಿ.
ಬಾಳ ಟಚ್ ಮಾಡಬ್ಯಾಡ ಸುಬ್ಬಿ.
ಈಟ ಚಳಿ.
ಚಲಿ ಬಾಳ ಅದ ಮತ್ ಈ ಟಚ್ ಒಳಗ ಅವು ಎಲ್ಲಾ ಇಲ್ಲೇ ನಿತ್ರ ಮಂದಿಗೆ ಮತ್ ಇಲ್ಲಿ ಯಾರು ಮಾಡವ್ರು, ನಾವು ಬ್ಯಾರೆ ಕಡೆ ಹೋದೇವಂದ್ರ ಸುಬ್ಬಿ ನನಗ್ ಗೊತ್ತಾಗೈತಿ
ಆ ಏನಂತ?
ಕೊನೆಗಾಲಕ್ಕ ಸುಖ ಅನ್ನೋದು ಇಲ್ಲೇ ಅಂತ ಹೇಳಿ.
ನೀನ ಬಾ ನಂಗೆ.
ಏ ಅವ ಗುಂಡು ಮಾಮ
ಏ ಮುಚ್ಕೊಂಡ್ ತಿಂದಿರಲಿ, ಮಾಮನ್ ಡೈಲಾಗ್ ಏನ ಮುಗುದಿಲ್ಲ. ಮಂದಿ ಅಲ್ಲೆಲ್ಲ ಏನ್ ಮಾಡಕತ್ತಾರ ಗೊತ್ತದಿಲ್ಲ.
ಹಾ
ಮಾಮನ್ ಡೈಲಾಗ್ ಆಡತ್ತೆ ಕಾಯಕತ್ತಾರ.
ರುಕೋ ಜರಾ ಸಬರ್ ಕರೋ.
ಹಾ ಹಾ
ನಿನ್ನ ಕಾಲಾಗ
ಆ ಪೂಚ್
ಕೇಳ್ತಾಳ ಕೇಳೋರೆ.
ಆ ಪೂಚ್ ಮಾಮ ಪೂಚ್, ನಾನ್ ನೋಡ್ತೀನಿ ಇಲ್ಲಿ, ನೀವು ಪೂಚ್.
ನೋಡು ಸುಬ್ಬಿ, ಮಂದ್ಯಾಗ ಕೂತ್ ಮಾತಾಡುದು ಬ್ಯಾಡ, ಯಾಕಂದ್ರೆ ಇವೆಲ್ಲ ಪ್ರೈವೇಟ್ ಅವ.
ಹೌದು, ನಡಿ ಶೆಡ್ಡಿಗೆ.
ಸಡ್ಡಿಗೆ ಬ್ಯಾಡ ಈಗ, ಸಡ್ಡಿದ ಮೂಡ ಹೋಗ್ಯಾದ ಈಗ. ಈಗ ಪಾರ್ಕಿಗೆ ಹೋಗೋನು. ನಂದ ಬಾಯಾಗ ನೀಡಾಕತ್ತಿ, ನಿನ್ನ ಬಾಯಾಗ ನಾ ತೋರೋಕತ್ತ.
ಏನು ನಿನ್ನ ಬಯಾಗ ನನ್ನ ಬಯಾಗ? ಯೋ
ಕುರುಕುರೆ ಒಂದು ಕುರುಕುರಿ ಪಾಕಿಟ್ ತಗೊಂಡು ಅಲ್ಲೇ ಕೂತು ನನ್ನ ಬಾಯಾಗ ನೀ ಪ್ರೀತಿಯಿಂದ ತುರುಕಾಕತ್ತಿ, ನಾನು ಹಿಂಗ ನಿನಗ ತುರುಕ್ತ ಅಂತ ಹೇಳಿದ್ದ. ಹೋಗು ನಡಿ ಸುಬ್ಬಿ.
ಹೋಗೋಣ.
ಸುಬ್ಬಿ, ಇದ್ಯಾವ್ದು ಓತಿಕೆ ಅತ್ತ ಹಂದಿ ತಿಂದ ಹಂಗ ತಿಂದು ರೋಡ್ ತುಂಬಾ ಅಡ್ಡ ಮನಗಿ ಬಿಟ್ಟಾದ ಅವನವನ.
ಓತಿಕೆ ತಲ್ಲದ ಮನಮುಖ ಅದು.
ಹಿಂಗನ ಮಣಮುಖ ಅವನಿಗೆ ಯಾರ್ ತಲಿ ಇರ್ತಾವತ್ತ, ಅವನವ್ ನಮಗ್ ಬಾಳ ಅಂಜಿಕೆ ಬರ್ತದ. ಏ ಓತಿಕೇತ್ ವಿತ್ ಡಬಲ್ ತಲಿ ಹೌಸ್ ಸೈಡ್ ಸರ್ವಿಸ್.
ಏ ನಿಮ್ಮ ಅವನ ಗುಂಡಾಚಾರಿ, ನನಗ ತಿರ್ಗಾ ಮರ್ಗ ಮಾತಾಡ್ತೇನೋ?
ವಾಯ್ಸ್ ಎಲ್ಲೋ ಕೇಳ್ದಂಗ ಆಗ್ಯದ, ನೆನಪ್ ಬರ್ಲಾಗ್ಯದ. 1 ಸೆಕೆಂಡ್ಸ್.
ಪೀಚೆ ದೇಖೋ ಪೀಚೆ.
ಕಾಶ ಮಗನ, ನೀಯ ನಿನಗ್ ಹುಡುಕಬೇಕಂತ ಹೇಳಿ ಈ ಮಗನಿಗೆ ಹುಡುಗಟ ಬಾಳ ನಾಯಿ ತಿರ್ಗಂಗ ತಿರ್ಗತಾನಂತ ಕಾಲೇಜ್ ಮುಂದ. ಅದಕ್ಕ ನಾ ಈ ಮಗನಿಗೆ ಒಂದ್ ಮದ್ವಿ ಮಾಡಿ ಈಗ ಹೆಂಗೂ ತಂಡ ಚಾಲೂ ಆಗ್ಲಕತ್ತದಿಲ್ಲ, ಬೆಚ್ಚಗ ಮನಗಸ್ಬೇಕಂತ ಹೇಳಿ ಮದ್ವಿ ಮಾಡ್ಲಿಕ್ಕ ಹುಡುಕ್ಯಾಂದ್ರ ಈ ಮಗ ನಾಪತ್ತೆ ಆಗೋಗ್ಯಾನ. ಕಾಶ, ಇವತ್ತ ನೀ ನನಗ ದೇವ್ರು ಸಿಕ್ಕಂಗ ಸಿಕ್ಕಿರಿ ಮಗನ, ನಿನ್ನೊಂದು ಮದ್ವಿ ಮಾಡಿಸಿ ಮುಡ್ಸನ್ ತಗೋ. ಯಾಕಂದ್ರೆ ಈ ಗುಂಡಾಚಾರಿ ಬಾಳ ಮಾಡ್ಯಾನ.
ನಿನ್ನ ಮುಂಡ ಮುಚ್ಚಿ ದಂಡಿದಾರ ಹರಿದ ಕೈ ಬಿಡ್ತಾನವ.
ನೀವು ಸಮಾಧಾನ ತಗೋರಿ ಮೇಡಮ್. ಅವನು ಒಂದ್ ಡೈಲಾಗ್ ಆದ ಪಾಪ, ಅವ ಕೇಳಿ ತೀರ್ಸ್ಕೋಲಿ ಚಂತ ನಿಮ್ಮೆ ತೀರ್ಸ್ಕೊಂಡ್ರ ಅವಂದ್ ಯಾರು ತೀರ್ಸ್ಕೊಳ್ಳೋರು?
ಏನ್
ನನಗ ಬೈಬಾರ್ದವ. ಬರೇ ಮೇಡಮ್ ಅವ್ರದು ನಿಮ್ಮದು, ಮೇಡಮ್ ಅವ್ರದು ನಿಮ್ಮದು, ವಿಚಾರ ಮಾಡ್ಲಿಕ್ ಹೋಗಬೇಡ.
ಪಂಡಿತರ, ಅವನವನ್ ಹೆಂಗೋ ಪಂಚಾಂಗ ತಂದಿರಿ, ಅವನವನ್ ನಂದ್ ಪಂಚಾಂಗ ನೋಡಿ ಹೇಳಿ ಬಿಡ್ರಿ ಅಲ್ಲ.
ಇವ ಬಾಳ ಬರಗೆಟ್ಟನಪ್ಪ, ಅನಾಹುತ ಬರಗೆಟ್ಟ ನೀವ. ಹೆಂಗಂದ್ರ ಈ ಮಗನಿಗೆ ಜಾತಕ ಅನ್ನೋದು ಗೊತ್ತಿಲ್ಲ, ಅದು ತೆಗಿತಾರ ಅನ್ನೋದು ಗೊತ್ತಿಲ್ಲ, ಪಂಚಾಂಗ ನೋಡ್ಬೇಕು ಅನ್ನೋದು ಗೊತ್ತಿಲ್ಲ. ಕಾಶ ಕಾಶ ನೋಡ್ ದೋಸ್ತ, ಮದಿವೆ ಅಂದ್ರ ಒಮ್ಮಿಗೆ ಆಗಲ್ಲ. ಪಂಚಾಂಗ ತೆಗಿಬೇಕು, ನಿಮ್ಮಿಬ್ಬರ ಜಾತಕ ತೋಡಬೇಕು, ಆಮ್ಯಾಗ ಮದ್ವಿ ಮಾಡ್ಬೇಕು. ಕೂಡ್ಲಿಲ್ಲ ಅಂದ್ರ ಮತ್ತವ್ ಏನ ನಾವೆಲ್ಲ ಬಗೆಹರಿಸ್ಬೇಕು.
ಹೇ, ಹೆಂಗೂ ಮಾಡ್ಲತ್ತೀರಿ, ಅವನವನ ಚಲೋತ್ನಾಗ ನಂದು ಒಂದ್ ಸ್ವಲ್ಪ ತೆಗೆದು ಹೇಳೇ ಬಿಡ್ರಿ ಪಂಚಾಂಗ.
Give me 500.
ಏ ಅವನವನ ನಿಮ್ಮದು ಏನ್ರಿ ರೇಟ್ ದೀಪಾವಳಿ ಹಬ್ಬದಾಗ ಬಾಳೆ ಏರ್ಸಿರಲ್ಲ.
ಬ್ರಹ್ಮ ಜ್ಞಾನ ಹೊಂದಿದ ಈ ಪಂಡಿತ ಗುಂಡಾಚಾರಿ ಅವನವನ್ ಪಂಚಾಂಗದ ಪುಟ ತೆಗದ್ರ 10,000, 20,000, 25,000 ಯಾರೋ ಕೊಟ್ಟಿಲ್ಲ ಖರೆ, ನಾ ಮಾತ್ರ ಹೇಳೋದು ಬಿಟ್ಟಿಲ್ಲ.
ನೀ ಹಲಕಟ್ಟಿದ್ದೇನದವ್ರಿಗೆ ಗೊತ್ತದ.
ನೋಡು ಕಾಶ, ಇಟ್ಟು ಖತರ್ನಾಕ್ ರೊಕ್ಕ ತಗೋತೀನಿ ಅಂದ ಮ್ಯಾಗ ನಿನಗ ನೀ ನಮ್ಮ old customer, old is gold ಅಂತ ಹೇಳಿ ದೀಪಾವಳಿ ಆಫರ್ ಅಂತ ಹೇಳಿ ಬರೀ ಪಾಸೆ ಕೇಳಕತ್ತೀನಿ. ಅದೇ ಕೊಟ್ರ ಮುಂದಿಂದು, ಕೊಡ್ಲಿಲ್ಲ ಅಂದ್ರ ನಿಂದು ಸೀದಾ ಕೈನೇ.
ಅವನವನು ಪಂಡಿತರ ಇದು ತಗೋರಿ, ಅವನವನ್ ರೊಕ್ಕ, ಆಕಿನ್ ಜಾತಕ ನನ್ ಜಾತಕ ಹೆಂಗೈತೆ ಅಂತ ಹೇಳ್ರಲ್ಲ.
Beautiful figures, take it,
ಏಳು ಖರಾಬ್ ಗಂಡಸ್, tell me.
take it and get outs. ನಿಮ್ಮ ಕ್ಯಾರೆಕ್ಟರ್ ಮುಗ್ದಿಂಗ್ಸ್, ನೀವು ಪ್ಲೀಸ್ ಒಳಗ್ ಗೋಯಿಂಗ್ಸ್.
ಮತ್ತ ಕೇಳಬೇಡ ಡೂಪ್ಲಿಕೇಟ್ ಆದತ್ ಹೇಳಿ, ಯಾಕಂದ್ರ ಗೊತ್ತದಲ್ಲ ಮಂದಿಗೆ ಏನು ಪಂಡಿತ್ ಮಾಮ ಅಂದ್ರೆ ಡೂಪ್ಲಿಕೇಟ್, ಡೂಪ್ಲಿಕೇಟ್ ಅಂದ್ರೆ ಪಂಡಿತ್ ಮಾಮ.
ಅಲ್ಲ ಇಲ್ಲಿ ಕೇಳಪ್ಪ, ಯಪ್ಪ ಸಾವ್ಕಾರ, 4 ತಾಸೊಳಗ ನನಗ ಬ್ಯಾಸರ ಅದಿ, ಊರನ ಮಂದಿಗೆ ಎಷ್ಟ್ ಬ್ಯಾಸರ ಆಗಿರಕಿಲ್ ನೀನ.
ಹಾ ಹೇಳು. ನಾವ್ ಹಂಗ ನಮಗ ಜಾಗ ಸಿಕ್ಕತ್ತಂದ್ರ ನಾವ್ ಅವ್ರಿಗೆ ಬ್ಯಾಸರ ಮಾಡವ್ರ.
ಆತ್ ನೋಡು, ಮುಗಿದ್ ಹೋತ. ಒಟ್ ನಿಮ್ಮನ್ನ ಅಲ್ಲೇ ನಿದ್ದೆ ಮಾಡ್ಸಕ್ ಚಾಲು ಮಾಡ್ತಾನವ
ಅವ್ರೆಲ್ಲ ಬ್ಯಾರೆ ಕೈದಾರ ಕರೆ.
ನೋಡಪ್ಪ.
ಹೋಲಿ ಬಿಡು ಸುಬ್ಬಿ. ಮತ್ತ ನೀ ಹೋತ್ಯಾ ಹೆಂಗ?
ಎಲ್ಲಿಗೋಲಿ ಆ ಮದ್ವೆ ಆಗೋ ಹುಡುಗಿ ಹೆಸರು ಹೇಳ ಅವಂಗ ಪಾಪ.
ಹೆಸರು ಹೇಳ್ಬೇಕಾಪ?
ಹೇಳಲು ಮತ್ತೆ ಎಟ್ಟು ತನ ಕೈಲಿತೀನಿ ಅವನವನ.
ಮದ್ವೆ ಮಾಡ್ತೀನಿ ಹುಡುಗಿ ಹೆಸರು ಬೇಡ.
ಅಕ್ಕಿನ ಹೆಸರ ನಾ ಕರಿದ ಬ್ಯಾರೆ ಅದ, ನಿನಗ ಬ್ಯಾರೆ ಹೇಳ್ಬೇಕಾತು. ನೋಡ್ ದೋಸ್ತ, ಶುಭಶ್ರೀ ಅಂತ ಆಕಿನ ಹೆಸರ.
ಹಾ, ಶುಭಶ್ರೀನಾ? ಈ ಕಾಶಿಗೆ ತಕ್ಕ ಹೆಸರು ಅಂತೂ ರೊಟ್ಟಿ ಜಾರಿ ತುಪ್ಪಗಬೇಕ.
ಮಹಾಪ್ರಭು ನೀವೇನಿಲ್ಲಿ ಇವನೇ ನೋಡ್ತಾರ ಕಂಜೂಸ್ ನನ್ ಮಗ.
ನಾವ್ ಇಲ್ಲ ಅದೀವಿ, ನಾವ್ ಬಾಳ ದಾನಸೂರ್ ಕರ್ಣ.
ಯಾ ನೋಡ್ಪ ನೋಡ್ಕೊದಂದ್ರೆ ಡೂಪ್ಲಿಕೇಟ್ ನೋಡ್ಕೋದವನೈತಿ. ಆತ ನೋಡಪ್ಪ,
ಟಚ್ ಮಾಡಬ್ಯಾಡ, ನಮಗ್ ಕಂಟ್ರೋಲ್ ತಪ್ಪಿ ಮತ್ ನಾವ್ ಎಲ್ಲರಿ ಹೋಗುದಾಗ್ತದ.
ಆತಗೋ ಇವ್ ನೀ ನಂಬ್ಕೊಂಡಂದ್ರ ನಿನ್ನ ಮದ್ವೆ ಆಗಂಗ ಇವತ್ತ. ನಾ ಇನ್ ಬರ್ಲಾ ತಾತ, ಬರ್ಲಾ?
ಏ ಹೋಗುದು ಹೋತ್ಯ, ಲಾಸ್ಟಿಗೆ ನನ್ನ ಸಂಗಟ ಒಂದು ಒಗದರೆ ಹೋಗಿ ಮನಸ್ಸಿಗೆ ಥಂಡಗರ ಮಾಡ.
ಬಾಳ
ಜಾಡ್ಸ ಮತ್ತ್ಯಾಕ?
ಚಾರ್ಜ ಚಾರ್ಜ.
ಅಂಜಿಕೆ ನನಗಿಲ್ಲ, ನಿನಗಂಡ ಯಾರ ಅಂಜಿಕೆ ನನಗಿಲ್ಲ.